ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಧನಸ್ಸು ರಾಶಿ 9ನೇ ರಾಶಿಯಾಗಿದ್ದು ಇದರ ಅಧಿಪತಿ ಗುರುಗ್ರಹ. ಧನಸ್ಸು ರಾಶಿಯವರು ಧರ್ಮ ಮತ್ತು ತತ್ವಜ್ಞಾನದಲ್ಲಿ ಆಸಕ್ತಿ ಹೊಂದಿರುವಂಥವರು. ಇವರು ಸತ್ಯದ ಮಾರ್ಗವನ್ನು ಅನುಸರಿಸಲು ಇಚ್ಛಿಸುವಂಥವರು. ಧೈರ್ಯ, ನಿರ್ಭಯತೆ ಮತ್ತು ಉನ್ನತವಾದ ಚಿಂತನೆ ಇವರ ಗುಣಗಳು. ಧನಸ್ಸು ರಾಶಿಯವರು ಆಧ್ಯಾತ್ಮ ಮತ್ತು ಜ್ಞಾನದಲ್ಲಿ ಹೊಂದಿರುವಂತಹ ವ್ಯಕ್ತಿಗಳಾಗಿರುವುದರಿಂದ ಇವರನ್ನು ನೋಡಿದಾಗ ಇವರೊಳಗೆ ಯಾವ ಶಕ್ತಿ ಇರಬಹುದೆಂಬುದ ಕುತೂಹಲ ಎಲ್ಲರಿಗೂ ಕೂಡ ತಿಳಿದಿರುವ ಹಾಗೆ ಇರುತ್ತದೆ. ಎಲ್ಲರಿಗೂ ಕೂಡ ಧನಸ್ಸು ರಾಶಿಯವರ ದೈವಿಕ ಶಕ್ತಿಯ ಬಗ್ಗೆ ತಿಳಿದುಕೊಳ್ಳುವಂತಹ ಆಸಕ್ತಿ ಮೂಡುತ್ತದೆ. ಈ ಒಂದು ವಿಡಿಯೋದಲ್ಲಿ ನಾವು ಧನಸ್ಸು ರಾಶಿಯವರನ್ನ ಯಾವ ರೀತಿಯಾದಂತಹ ದೈವಿಕ ಶಕ್ತಿಗಳನ್ನು ಹೊಂದಿದೆ, ಅದು ಯಾವ ರೀತಿ ಕೆಲಸ ಮಾಡುತ್ತದೆ, ಧನಸ್ಸು ರಾಶಿಯವರು ಯಾವೆಲ್ಲ ರೀತಿಯ ಮಾರ್ಗದರ್ಶನವನ್ನು ಪಡೆದುಕೊಂಡು ನೆಮ್ಮದಿಯ ಜೀವನವನ್ನು ಕಂಡುಕೊಳ್ಳುತ್ತಾರೆ, ಯಾವ ಶಕ್ತಿಯನ್ನು ಅವರು ನಿರ್ವಹಿಸುತ್ತಿದ್ದಾರೆ ಎಂಬ ವಿಶೇಷವಾದ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವು ಕೂಡ ಧನಸ್ಸು ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ Daiva mahiti ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೌದು, ಧನಸ್ಸು ರಾಶಿಯವರಿಗೆ ಈ ಒಂದು ಶಕ್ತಿಯ ಪ್ರಭಾವದಿಂದ ಲಾಭ ಹಾಗೂ ಸವಾಲುಗಳು ಇರುತ್ತದೆ. ಅದೇ ರೀತಿಯಾಗಿ ಇವರಿಗೆ ಯಾವ ರೀತಿ ಕಷ್ಟಗಳು ಬಂದಾಗ ಯಾವ ದೈವ ಶಕ್ತಿ ಇವರ ಬೆನ್ನ ಹಿಂದೆ ನಿಂತು ಕಾಪಾಡುತ್ತದೆ, ಯಾವೆಲ್ಲ ರೀತಿಯ ಧೈರ್ಯವನ್ನು ತುಂಬುತ್ತದೆ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಧನಸ್ಸು ರಾಶಿಯವರು ಗುರುಗ್ರಹದ ಅಧೀನದಲ್ಲಿದ್ದಾರೆ. ಹಿಂದೂ ಧರ್ಮದಲ್ಲಿ ಗುರುವನ್ನು ಬೃಹಸ್ಪತಿಯನ್ನು ಕರೆಯುತ್ತಾರೆ. ಇವರು ದೇವತೆಗಳಿಗೆ ಜ್ಞಾನ ಬೋಧನೆಯನ್ನು ನೀಡುವಂತಹ ದೇವತೆ. ಧನಸ್ಸು ರಾಶಿಯವರು ಯಾಕೆ ಅಷ್ಟು ಬುದ್ಧಿವಂತರು, ಧರ್ಮಪಾಲಕರು ಮತ್ತು ತತ್ವಚಿಂತನೆಯಲ್ಲಿ ತೊಡಗಿರುವಂಥವರು ಎಂಬುದಕ್ಕೆ ಕಾರಣವೇ ಇವರು ಹೊಂದಿರುವಂತಹ ಗುರುವಿನ ದೈವಿಕ ಶಕ್ತಿ. ಈ ಶಕ್ತಿ ಅವರನ್ನು ಯಾವತ್ತೂ ನಿನ್ನೆಗಿಂತ ಉತ್ತಮ ವ್ಯಕ್ತಿಯಾಗಬೇಕೆಂಬ ಪ್ರೇರೇಪಣೆಯನ್ನು ನೀಡ್ತಾ ಬರುತ್ತದೆ. ಅವರು ಯಾವ ವಿಷಯಕ್ಕೂ ಆಳವಾಗಿ ಯೋಚಿಸುತ್ತಾರೆ. ಯಾವುದೇ ಒಂದು ವಿಚಾರದಲ್ಲೂ ಕೂಡ ಸತ್ಯವಿರುತ್ತದೆ. ಯಾವುದೇ ಒಂದು ವಿಚಾರವನ್ನು ಕೂಡ ಸತ್ಯವಾಗಿ ಕಂಡರು ಪ್ರಮಾಣಿಸಿ ನೋಡುವಂತೆ ಎಲ್ಲವನ್ನ ಯೋಚಿಸಿ ಆ ದಿಕ್ಕಿನಲ್ಲಿ ಹೋಗ್ತಾರೆ. ಆದರೆ ಅವರ ಶಕ್ತಿ ಕೆಲವೊಮ್ಮೆ ಅವರ ಒಳಗೆ ಗರ್ವ ಮತ್ತು ಅಹಂಕಾರವನ್ನು ಉಂಟು ಮಾಡಬಹುದು. ಗುರುವಿನ ಶಕ್ತಿ ಧನಸ್ಸು ರಾಶಿಯವರಿಗೆ ಆಧ್ಯಾತ್ಮದ ದಾರಿ ತೆರೆದಿರುವಂತೆ ಮಾಡುತ್ತದೆ. ಅವರೇಕೆ ಈ ರೀತಿಯಾಗಿ ಮಾರ್ಗದರ್ಶನವನ್ನು ಪಡೆದುಕೊಂಡರೂ ಕೂಡ ಕೆಲವೊಂದು ಸಲ ತಪ್ಪು ಹೆಜ್ಜೆಯನ್ನು ಇಡ್ತಾರೆ ಎಂದು ನೋಡುವುದಾದರೆ, ಇವರಿಗೆ ಜ್ಞಾನ ಹಂಚುವುದು ತುಂಬ ಇಷ್ಟ. ಅದೇ ರೀತಿಯಾಗಿ ಇವರು ಹೆಚ್ಚು ಜ್ಞಾನವನ್ನು ಹಂಚುತ್ತಾ ಹೋದಲ್ಲಿ ಸಣ್ಣ ಪುಟ್ಟ ತೊಂದರೆಗಳನ್ನು ಎದುರಿಸಬೇಕಾಗಿ ಬರುತ್ತದೆ. ಇವರ ಮಾತೆ ಕೆಲವೊಮ್ಮೆ ಇವರಿಗೆ ಮೃತ್ಯುವಾಗುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಇದೇ ಕಾರಣಕ್ಕೆ ಈ ಶಕ್ತಿ ಧನಸ್ಸು ರಾಶಿಯವರು ಯಾವತ್ತೂ ಕೂಡ ಸತ್ಯ ಮತ್ತು ನೀತಿಯಲ್ಲಿ ನಂಬಿಕೆ ಇಟ್ಟಿರುವುದರಿಂದ ಅವರು ಧರ್ಮಶಕ್ತಿಯ ಪರಿಣಾಮವನ್ನು ಹೊಂದಿರ್ತಾರೆ. ಧನಸ್ಸು ರಾಶಿಯವರಲ್ಲಿ ಒಂದು ವಿಶಿಷ್ಟವಾದ ಶಕ್ತಿ ಇದೆ. ಅವರು ಎಲ್ಲ ಸಮಯದಲ್ಲೂ ಕೂಡ ಧರ್ಮ ಮತ್ತು ಸತ್ಯದ ಮಾರ್ಗವನ್ನು ಹಿಡಿದುಕೊಳ್ಳಲು ಪ್ರಯತ್ನಿಸುತ್ತಾರೆ. ಈ ಒಂದು ಶಕ್ತಿ ಅವರು ಬೇರೆಯವರಲ್ಲಿ ಕಂಡುಕೊಳ್ಳಲಾರದು. ಅವರು ಜೀವನದಲ್ಲಿ ಸತ್ಯಕ್ಕಾಗಿ ಹೋರಾಡುವಂಥವರಾಗಿರ್ತಾರೆ. ಕೆಲವೊಮ್ಮೆ ತಾವು ಹಾನಿಯಾಗುವಂತಹ ಪರಿಸ್ಥಿತಿ ಬಂದರೂ ಸಹ ಅವರು ಧರ್ಮದ ದಾರಿ ಬದಲಾಯಿಸುವುದಿಲ್ಲ.
ಇದೊಂದು ಭಯಂಕರವಾದ ಶಕ್ತಿ, ಏಕೆಂದರೆ ಇದು ತೀವ್ರವಾದ ಸತ್ಯದ ಧ್ವಜವನ್ನು ಎತ್ತಿ ಹಿಡಿಯುವಂಥದ್ದು. ಇಂತಹ ಶಕ್ತಿಯು ತೀರಾ ವಿರಳವಾಗಿದೆ ಮತ್ತು ಸಾಮಾನ್ಯವಾಗಿ ಯಾರಲ್ಲೂ ಕೂಡ ಕಂಡುಬರುವುದಿಲ್ಲ. ಧನಸ್ಸು ರಾಶಿಯವರು ಸತ್ಯವಿಲ್ಲದ ಪರಿಸ್ಥಿತಿಯಲ್ಲಿ ತಾಳ್ಮೆ ಕಳೆದುಕೊಳ್ಳುತ್ತಾರೆ. ಅವರು ಸುಳ್ಳಿಗೆ ವಿರುದ್ಧವಾಗಿ ಧೈರ್ಯದಿಂದ ದ್ವಂದ್ವಕ್ಕೆ ಇಳಿಯುತ್ತಾರೆ. ಅವರ ಧರ್ಮ ಪಾಲನೆಯ ಶಕ್ತಿ ಅವರಿಗೆ ಭಯವಿಲ್ಲದ ಮನಸ್ಸು ನೀಡುತ್ತದೆ. ಇವರು ತಪ್ಪು ಮಾಡಿದರೂ ತಕ್ಷಣ ಒಪ್ಪಿಕೊಳ್ಳುವಂತಹ ಶಕ್ತಿಯನ್ನು ಹೊಂದಿರುವಂಥವರು. ಇದು ನೈತಿಕ ಶಕ್ತಿಯ ಒಂದು ರೂಪವಾಗಿದೆ. ಇದರೆಲ್ಲದರ ನಡುವೆ ಈ ಶಕ್ತಿ ಅವರನ್ನು ಸಮಾಜದಲ್ಲಿ ಮಾರ್ಗದರ್ಶಕರನ್ನಾಗಿ ಅಥವಾ ಗುರುಗಳಂತೆ ಮಾಡಿದರೂ ಅಚ್ಚರಿಯಿಲ್ಲ. ಧನುರಾಶಿಯವರು ಶಕ್ತಿಶಾಲಿ ಹಾಗೂ ಗುರುಗ್ರಹದ ಪ್ರಭಾವದಲ್ಲಿ ಇರುವುದರಿಂದ ಅವರ ಒಳಗಿನ ಬೃಹಸ್ಪತಿಯ ಶಕ್ತಿ ಬಹು ಬಲಶಾಲಿಯಾಗಿದ್ದು, ಬೃಹಸ್ಪತಿ ಅಂದರೆ ಜ್ಞಾನ, ಸಂಯಮ, ಸತ್ಯ ಮತ್ತು ಧರ್ಮದ ದೇವತೆ. ಇದರ ಶಕ್ತಿ ಧನುರಾಶಿಯವರ ಮನಸ್ಸಿನಲ್ಲಿ ನಿರಂತರವಾಗಿ ಕಾರ್ಯವನ್ನು ನಿರ್ವಹಿಸುತ್ತಿರುತ್ತದೆ. ಈ ಶಕ್ತಿಯ ಪರಿಣಾಮದಿಂದಾಗಿ ಅವರು ಯಾವ ವಿಷಯವನ್ನಾದರೂ ಸರಿ ಆಳವಾಗಿ ಗ್ರಹಿಸುತ್ತಾರೆ. ಅವರಿಗೆ ತಾತ್ವಿಕ ವಿಚಾರಗಳಲ್ಲಿ ಆಸಕ್ತಿ ಹೆಚ್ಚು ಇರುತ್ತದೆ. ಇವರು ಬೇರೆಯವರಿಗೆ ಬುದ್ಧಿವಾದ ನೀಡುವುದು, ಅವರ ಸಂಕಷ್ಟಗಳಿಗೆ ಪರಿಹಾರವನ್ನು ಹುಡುಕಿಕೊಡುವುದು ಇಷ್ಟಪಡ್ತಾರೆ. ಅವರು ಮಾತು ಮತ್ತು ಹೇಳುವಾಗ ಜನ ತೀವ್ರವಾಗಿ ಗಮನಿಸುತ್ತಾರೆ. ಇದು ಬೃಹಸ್ಪತಿಯ ಶಕ್ತಿಯೇ ಹೊರತಾಗಿ ಅವರ ಶಕ್ತಿ ಎಂದು ತೋರಿಸಿಕೊಡುತ್ತದೆ, ವಿಭಿನ್ನವಾಗಿ ತೋರಿಸುತ್ತದೆ. ಕೆಲವೊಮ್ಮೆ ಧನಸ್ಸು ರಾಶಿಯವರು ತಮ್ಮ ಜ್ಞಾನವನ್ನು ಗರ್ವದಿಂದ ಉಪಯೋಗಿಸುತ್ತಾರೆ. ಇಂತಹ ಸಂದರ್ಭಗಳಲ್ಲಿ ಅವರ ಶಕ್ತಿ ತಿರುಗಿ ಬೀಳುತ್ತದೆ ಎಂಬಂತೆ ವರ್ತಿಸುತ್ತದೆ. ಆದರೆ ಅವರು ವಿವೇಕಪೂರ್ಣವಾಗಿ ನಡೆದುಕೊಂಡರೆ ಅವರ ಮಾತುಗಳು ಸಮಾಜವನ್ನು ಬದಲಾಯಿಸಬಲ್ಲಂತಹ ಶಕ್ತಿಯನ್ನು ಹೊಂದಿರುತ್ತವೆ. ಧನಸ್ಸು ರಾಶಿಯವರು ಕೆಲವೊಮ್ಮೆ ತಾವು ಬಯಸಿದ್ದಕ್ಕಿಂತ ಮಿಗಿಲಾಗಿ ಸಫಲರಾಗುತ್ತಾರೆ. ಇವರು ಎಡವಿದರೂ ಕೂಡ ಮತ್ತೆ ಎದ್ದು ನಿಂತು ಮುಂದುವರಿಸುತ್ತಾರೆ. ಯಾವುದೇ ಒಂದು ಸೋಲು ಬಂದರೂ ಕೂಡ ದೂರ ಮಾಡಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿರ್ತಾರೆ. ಈ ಗುಣದ ಹಿಂದೆ ಒಂದು ಅಜ್ಞಾತ ಶಕ್ತಿ ಕೆಲಸ ಮಾಡುತ್ತದೆ. ಈ ಶಕ್ತಿ ಅವರಿಗೆ ಸಮಯದ ಒಂದು ಧೈರ್ಯ, ಗಾಢ ವಿಶ್ವಾಸ ಮತ್ತು ಅದೃಷ್ಟವನ್ನು ನೀಡುತ್ತದೆ. ಅವರು ಯಾವುದೇ ಕೆಲಸವನ್ನು ಆರಂಭಿಸಿದರೂ ಮೊದಲಿಗೆ ಶಕ್ತಿ, ಶ್ರದ್ಧೆ ಮತ್ತು ಆತ್ಮವಿಶ್ವಾಸದಿಂದ ತುಂಬಿರ್ತಾರೆ. ಈ ಅಜ್ಞಾತ ಶಕ್ತಿ ಅವರ ಮನಸ್ಸಿಗೆ ಸ್ಪಷ್ಟತೆ ನೀಡುತ್ತದೆ. ಇವರು ಅದೆಷ್ಟು ಬುದ್ಧಿವಂತರಾಗಿದ್ದರೂ ಕೆಲವೊಮ್ಮೆ ಆಲೋಚನೆಗೆ ಮೊದಲು ಪವಿತ್ರ ನಂಬಿಕೆಯ ದಾರಿ ಹಿಡಿಯುತ್ತಾರೆ. ಅವರ ಈ ನಂಬಿಕೆ ಮರುದಾರಿ ತಪ್ಪದಂತೆ ಕಾಪಾಡ್ತಾ ಹೋಗುತ್ತೆ. ಈ ಶಕ್ತಿ ದೇವರಿಂದ ಬರುತ್ತದೆ, ಆದರೆ ಇದು ಗುಪ್ತವಾಗಿ ಕಾರ್ಯನಿರ್ವಹಿಸುತ್ತದೆ. ಇವರು ಅದನ್ನು ಪ್ರತ್ಯಕ್ಷವಾಗಿ ಕಾಣುವುದಿಲ್ಲ. ಆದರೆ ಕೂಡ ಜೀವನದಲ್ಲಿ ಎದುರಾದಂತಹ ಕೆಲವು ಅಪರೂಪದ ಸಂದರ್ಭಗಳಲ್ಲಿ ಈ ಶಕ್ತಿಯ ಪ್ರಭಾವ ಅವರಿಗೆ ಸ್ಪಷ್ಟವಾಗುತ್ತಾ ಹೋಗುತ್ತೆ. ಧನುರಾಶಿಯವರು ಬಾಹ್ಯವಾಗಿ ಧೈರ್ಯಶಾಲಿಗಳಾಗಿದ್ದರೂ ಕೂಡ ಅವರ ಮನಸ್ಸಿನಲ್ಲಿ ನಿರಂತರವಾದ ಯುದ್ಧ ನಡೆಯುತ್ತದೆ. ಇದು ತಾತ್ವಿಕ ಯುದ್ಧ. ಇವರು ಯಾವಾಗಲೂ ಕೂಡ ಸತ್ಯ ಮತ್ತು ಧರ್ಮದ ವಿಷಯಗಳಲ್ಲಿ ತೀವ್ರ ಆಲೋಚನೆಯನ್ನ ಮಾಡ್ತಾ ಇರ್ತಾರೆ. ಈ ಯುದ್ಧ ಅವರ ನೈಜ ಶಕ್ತಿಯ ಪರೀಕ್ಷೆಗೆ ಒಂದೆಡೆ ಆಧ್ಯಾತ್ಮ ಪ್ರಭಾವ, ಇನ್ನೊಂದೆಡೆ ಭೌತಿಕ ಜೀವನದ ಆಕರ್ಷಣೆ. ಈ ಇಬ್ಬರು ನಡುವಿನ ಯುದ್ಧವು ಕೆಲವೊಂದಿಷ್ಟು ಸಮಯದ ಒಳಗೆ ನಡೆದರೂ ಕೂಡ ಈ ದ್ವಂದ್ವವೇ ಅವರನ್ನು ಏನೇ ಮಾಡಿದರೂ ಕೂಡ ಸತ್ಯದ ಮಾರ್ಗವನ್ನೇ ಆಯ್ಕೆ ಮಾಡಲು ಎಣಗಾಡುತ್ತಾರೆ. ಆದರೆ ಜೀವನದ ಒತ್ತಡಗಳು ಅವರನ್ನು ಬೇರೆಯ ದಾರಿಗೆ ಹೊತ್ತುಕೊಂಡು ಹೋಗುತ್ತೆ. ಈ ಯುದ್ಧದ ಮಧ್ಯದಲ್ಲಿ ಅವರು ಸೋಲುವ ಸಮಯವೂ ಬರುತ್ತದೆ. ಆದರೆ ಅವರೊಳಗಿನ ದೈವಿಕ ಶಕ್ತಿ ತಕ್ಷಣ ಜಾಗರೂಕತೆಯಿಂದ ಅವರನ್ನು ಮತ್ತೆ ಧರ್ಮದ ದಾರಿಗೆ ತರುತ್ತದೆ. ಈ ತಾತ್ವಿಕ ಯುದ್ಧದ ಮೂಲಕವೇ ಅವರು ಹೆಚ್ಚು ಬಲಿಷ್ಠರಾಗ್ತಾರೆ. ಇನ್ನು ಧನಸ್ಸು ರಾಶಿಯವರು ಆತ್ಮವಿಶ್ವಾಸದಿಂದ ತುಂಬಿರ್ತಾರೆ. ಅವರು ಒಂದು ತೀರ್ಮಾನಕ್ಕೆ ಬಂದರೆ ಅದನ್ನು ಪೂರ್ಣಗೊಳಿಸುವಂತಹ ಶಕ್ತಿಯನ್ನು ಹೊಂದಿರೋದ್ರಿಂದ ಅವರು ಕಾರ್ಯಶಕ್ತಿ ತುಂಬ ಬಲಿಷ್ಠ. ಅವರು ಬುದ್ಧಿವಂತಿಕೆ ಮಾತ್ರವಲ್ಲ, ಧೈರ್ಯದಿಂದ ಕೂಡ ಕೂಡಿರುತ್ತಾರೆ. ಇದು ಅವರೊಳಗಿನ ದೈವಿಕ ಶಕ್ತಿಯ ಒಂದು ಮತ್ತೊಂದು ರೂಪವಾಗಿರುತ್ತದೆ. ಇವರು ಹೊಸದಾಗಿ ಕಾರ್ಯವನ್ನು ಆರಂಭಿಸುವಾಗ ಹೆಚ್ಚಿನ ಯೋಚನೆ ಮಾಡುವುದಿಲ್ಲ. ಅವರಿಗೆ ಒಳಗಿನಿಂದ ಒತ್ತಾಸೆಯಾದಂತೆ ಶಕ್ತಿ ದೊರೆಯುತ್ತದೆ. ಅವರು ಯಾವಾಗಲೂ ಕೂಡ ಹೀಗೆ ನಾನೇ ಮುನ್ನಡೆಸಬೇಕು ಎಂದು ಭಾವಿಸುತ್ತಾರೆ. ಈ ಭಾವನೆ ಒಂದು ಪ್ರಚಂಡವಾದ ಶಕ್ತಿಯಿಂದ ಬರುತ್ತದೆ. ಇವರ ದಿಟ್ಟತನವು ಕೆಲವು ವೇಳೆ ಅಪಾಯವನ್ನು ಎದುರಿಸಲು ಸಹ ಸಾಧ್ಯವಾಗುತ್ತೆ. ಇನ್ನು ಅವರು ಅಂಜುವವರಲ್ಲ, ಯಾವುದೇ ಕಾರಣಕ್ಕೂ ಅವರು ಹೆದರುಕೊಳ್ಳೋದಿಲ್ಲ. ಅವರ ಒಳಗಿನ ಗುರುವಿನ ಶಕ್ತಿ ಅವರಿಗೆ ಈ ಧೈರ್ಯವನ್ನು ನೀಡುತ್ತದೆ. ಆದರೆ ಕೆಲವೊಮ್ಮೆ ಈ ಕಾರ್ಯಶಕ್ತಿಯು ತ್ವರಿತ ನಿರ್ಧಾರಗಳಿಂದ ತಪ್ಪುಗಳನ್ನು ಉಂಟು ಮಾಡಬಹುದು. ಆದ್ದರಿಂದ ಈ ಶಕ್ತಿಯನ್ನು ಜವಾಬ್ದಾರಿಯುತವಾಗಿ ಬಳಸುವುದು ಮುಖ್ಯ. ಧನಸ್ಸು ರಾಶಿಯವರಿಗೆ ತಮ್ಮ ಜೀವನದಲ್ಲಿ ಒಮ್ಮೆಯಾದರೂ ದೇವತೆಗಳ ಮಾರ್ಗದರ್ಶನವನ್ನು ಅನುಭವಿಸಿರುತ್ತಾರೆ. ಇದು ಯಾವಾಗಲೂ ಸ್ಪಷ್ಟವಾಗಿ ಕಾಣಿಸುವುದಿಲ್ಲ. ಆದರೂ ಕೂಡ ಕೆಲವೊಮ್ಮೆ ಕನಸುಗಳ ಮೂಲಕ, ಕೆಲವೊಮ್ಮೆ ಬುದ್ಧಿಯ ಮೂಲಕ ಅಥವಾ ಕೆಲವೊಮ್ಮೆ ಸುದಿನದ ಪ್ರೇರೇಪಣೆಯ ಮೂಲಕ ಇದು ವ್ಯಕ್ತವಾಗುತ್ತದೆ. ಈ ದೇವತೆಗಳಲ್ಲಿ ಪ್ರಮುಖರಾದವರು ಬೃಹಸ್ಪತಿ ದೇವರು ಮತ್ತು ವಿಷ್ಣು. ಬೃಹಸ್ಪತಿ ದೇವರು ಜ್ಞಾನ ಮತ್ತು ಧರ್ಮದ ದಾರಿ ತೋರಿಸುತ್ತಾರೆ. ಅವರು ಮಾರ್ಗದರ್ಶನ ತಪ್ಪದಂತೆ ಶ್ರದ್ಧೆ ಮತ್ತು ಪ್ರಜ್ಞೆ ನೀಡುತ್ತಾರೆ. ವಿಷ್ಣುವಿನ ಪ್ರಭಾವದಿಂದ ಧನಸ್ಸು ರಾಶಿಯವರು ಶಾಂತಿಯಿಂದ ಕೂಡಿದಂತಹ ಧೈರ್ಯವನ್ನು ಹೊಂದಿರ್ತಾರೆ. ಅವರು ಏನೇ ಒಂದು ಸಂಕಟವಾದರೂ ಶ್ರದ್ಧೆಯೊಂದಿಗೆ ಎದುರಿಸುತ್ತಾರೆ. ಅಷ್ಟೇ ಅಲ್ಲದೆ ಈ ಶಕ್ತಿಗಳು ಇಡೀ ಜೀವನಕ್ಕೆ ದಾರಿ ತೋರಿಸುತ್ತವೆ. ಈ ಒಂದು ಮಾರ್ಗದರ್ಶನವು ಅಜ್ಞಾತದಂತೆ ಇದ್ದರೂ ಕೂಡ ಅದು ಸದಾ ಅವರ ಪಕ್ಕದಲ್ಲೇ ಇರುತ್ತದೆ. ಅವರು ತಾವು ದಾರಿ ತಪ್ಪಿದರೆ ಮತ್ತೆ ಸರಿದಾರಿಗೆ ಹೋಗುವ ರೀತಿ ಕೆಲಸವನ್ನು ಮಾಡುತ್ತೆ. ಈ ದೈವಶಕ್ತಿ ಎಲ್ಲವನ್ನ ಕೂಡ ಧನಸ್ಸು ರಾಶಿಯವರಿಗೆ ಬಹಳಷ್ಟು ಶಕ್ತಿ ಮತ್ತು ಧೈರ್ಯ, ಆರೋಗ್ಯ, ಶಿಸ್ತು ಎಲ್ಲವನ್ನ ಕೊಟ್ಟು ಜವಾಬ್ದಾರಿಯುತದೊಂದಿಗೆ ಬಳಕೆ ಮಾಡಿಕೊಳ್ಳುವಂತಹ ಒಂದು ಪ್ರಭಾವವನ್ನು ಕೂಡ ನೀಡ್ತಾ ಹೋಗುತ್ತೆ. ಇನ್ನು ಬುದ್ಧಿ ಮತ್ತು ತಾತ್ವಿಕ ಶಕ್ತಿ ತುಂಬಿರೋದ್ರಿಂದ ಈ ಶಕ್ತಿಯ ಬಳಕೆ ಹೇಗಾಗುತ್ತದೆ ಎಂಬುದರಿಂದ ಅವರ ನೈತಿಕತೆಯ ಪ್ರಮಾಣ ಮತ್ತು ತೀರ್ಮಾನವಾಗುತ್ತೆ. ಇವರು ತಮ್ಮ ಶಕ್ತಿಯನ್ನು ಜ್ಞಾನ ಹಂಚಲು, ಮಾರ್ಗದರ್ಶನ ನೀಡಲು ಮತ್ತು ಸಮಾಜಕ್ಕೆ ಹಿತ ತರುವಂತಹ ಕೆಲಸಗಳಲ್ಲಿ ಬಳಸಿ ಅವರು ನಿಜವಾದ ಧರ್ಮದ ಪ್ರಚಾರಕರಾಗುತ್ತಾರೆ. ಆದರೆ ಆ ಶಕ್ತಿಯನ್ನು ಗರ್ವಕ್ಕೆ, ಸ್ವಾರ್ಥಕ್ಕೆ ಅಥವಾ ಜನರ ಮೇಲೆ ಪ್ರಭಾವ ಬೀರುವುದಕ್ಕಾಗಿ ಬಳಸಿದರೆ ಅದೇ ಶಕ್ತಿ ತಿರುಗಿ ಬಿಡಬಹುದು. ಧನಸ್ಸು ರಾಶಿಯವರು ಆಳವಾಗಿ ಯೋಚಿಸುವವರು. ಆದ್ದರಿಂದ ಅವರ ಮೇಲೆ ಹೆಚ್ಚಿನ ಜವಾಬ್ದಾರಿಯು ಇರುತ್ತದೆ. ಅವರು ಸಮಾಜದಲ್ಲಿ ನಿಷ್ಠಾವಂತ ವ್ಯಕ್ತಿಗಳಾಗಿ ಬೆಳೆಯಬೇಕಾದರೆ ತಮ್ಮ ಶಕ್ತಿಯ ಮೂಲವನ್ನು ಗುರುತಿಸಿ ಅದನ್ನು ಸತ್ಯ ಮತ್ತು ಸೇವೆಯ ಮಾರ್ಗದಲ್ಲಿ ಬಳಸಬೇಕು. ಧನಸ್ಸು ರಾಶಿಯವರು ಸ್ವಾಭಾವಿಕವಾಗಿ ಧರ್ಮನಿಷ್ಠರು, ಬುದ್ಧಿವಂತರು ಮತ್ತು ನೈತಿಕ ಶಕ್ತಿಯಿಂದ ತುಂಬಿರುವಂಥವರಾಗಿರ್ತಾರೆ. ಅವರ ಜೀವನದಲ್ಲಿ ಹಿಂದಿರುವ ಶಕ್ತಿ ಬೃಹಸ್ಪತಿ ದೇವರಿಂದ ಬರುವಂತಹ ಜ್ಞಾನಶಕ್ತಿ, ತತ್ವಶಕ್ತಿ ಮತ್ತು ಆತ್ಮವಿಶ್ವಾಸ.
ಇವೆಲ್ಲವನ್ನ ಭಯಂಕರ ಶಕ್ತಿಗಳೆಂದೇ ಪರಿಗಣಿಸಬಹುದು. ಏಕೆಂದರೆ ಇವುಗಳು ಅವರು ಬಯಸಿದ ಜನುಮವನ್ನು ರೂಪಿಸಬಲ್ಲ ಸಾಮರ್ಥ್ಯವನ್ನು ಹೊಂದಿರುವಂತಹ ಶಕ್ತಿಗಳಾಗಿರುತ್ತದೆ. ಸದಾ ಚಿಂತನೆಯ, ತಾತ್ವಿಕ ಯುದ್ಧದ ಮತ್ತು ಮಾರ್ಗದರ್ಶನದ ಪ್ರತಿಕ್ರಿಯೆಯಲ್ಲಿ ಇರುತ್ತದೆ. ಇನ್ನು ಅವರ ನುಡಿಗಳು ಬದುಕಿಗೆ ಮತ್ತು ಇತರರಿಗೆ ಬೆಳಕಾಗುವಂಥದ್ದು. ಆದರೆ ಅದನ್ನು ಸರಿಯಾದ ದಿಕ್ಕಿನಲ್ಲಿ ಬಳಸುವಂತಹ ಜವಾಬ್ದಾರಿ ಅವರ ಮೇಲಿದೆ. ಈ ವಿಶೇಷವಾದ ಧನಸ್ಸು ರಾಶಿಯವರ ದೈವಿಕ ಶಕ್ತಿಯ ಬಗ್ಗೆ ನೀವೆಲ್ಲ ತಿಳಿದುಕೊಂಡ್ರಿ. ಅದೇ ರೀತಿ ಧನಸ್ಸು ರಾಶಿಯವರು ಹೇಗೆ ಭಯಂಕರವಾದಂತಹ ಶಕ್ತಿಯನ್ನು ಒಳಗೊಂಡಿರುವಂಥವರು ಎಂಬುದನ್ನು ವಿವರವಾಗಿ ತಿಳಿದುಕೊಂಡೆವು. ಶಕ್ತಿ ಎಂಬುದು ಬಲವಲ್ಲದೆ ಬುದ್ಧಿಯಲ್ಲಿಯೂ ಕೂಡ ಇರುವುದನ್ನು ಧನಸ್ಸು ರಾಶಿಯವರು ತಮ್ಮ ಬದುಕಿನಿಂದ ಸಾಬೀತುಪಡಿಸ್ತಾರೆ. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ, ಧನಸ್ಸು ರಾಶಿಯವರಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೋ ಜನ ಸುಖಿನೋ ಭವಂತು. ಧನ್ಯವಾದಗಳು.